ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದಿರುತ್ತೆ ಅನ್ಕೋತೀವಿ ನೋಡ್ರಿ. ನಾವು ಆರಾಮದೇವ್ರಿ. ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ ಅಂತ. ಅಯ್ಯ ಅತ್ತೇರಿ, ನೀವ್ಯಾಕೆ ನೀರೊಳಗೆ ಹಚ್ಚಿರಿ? ನಾ ಬಂದು ಹಚ್ತಿದ್ನಲ್ರಿ. ಅಯ್ಯ ಮಲ್ತಿ, ಅದ್ರೊಳಗೆ ಏನ ತೋರ್ವಾ, ನಾ ಒಂದು ಯಾಕ ನನ್ನ ನಿದ್ದೆ ಹತ್ತಲಿಲ್ಲ, ಲಘುನೇ ಎದ್ದೆ. ಹಂಗಾಗಿ ಕೂತ್ ಕೂತ್ರೆ ಏನು ಬ್ಯಾಸರ ಆತು, ಹಂಗಾಗಿ ಬಂದು ನೀರೊಳಗೆ ಹಚ್ಚಿ ನೋಡು. ಆ ನೀರ ಹತ್ರ ಕಾದೇವ, ಹೋಗಿ ಬಡ ಬಡ ಜಾಕ ಮಾಡಿಬಿಡ್ರಿ. ಇವತ್ತ ತುಳಸಿ ಪೂಜೆ ಒಂದು ಅದ, ಹಂಗಾಗಿ ಮತ್ತೆಲ್ಲ ತಯಾರು ಮಾಡ್ಕೋಬೇಕಲ್ವ ಅದಕ್ಕೊಂದು. ಅದಕ್ಕೆ ನೀವೇ ಮಾಡಿಬಿಡಿ ಜಳಕ. ಮತ್ತು ನೀವು ಲಿಂಗ ಪೂಜೆ ಒಂದು ಆಗೋವರೆಗತ್ತು ಮತ್ತೆ ಏನೋ ನೀವು ಚಾ ನೀರು ಏನೂ ಕುಡಿದಿಲ್ಲ ಬಿಡುದಿಲ್ಲ ರೀ. ಅದ್ರ ಸಲುವಾಗಿ ನೀವು ಜಳಕ ಮಾಡಿ ಲಿಂಗ ಪೂಜೆ ಮಾಡ್ಕೋರ್ಲೆ ನಾವು ಚಾ ಮಾಡ್ಬಿಡ್ತೀನಂತ್ರಿ. ಏನ್ ಮಾಡ್ತೀನಿ, ನೀನೇ ಮಾಡ್ಬಿಡ, ನಾ ಆಮೇಲೆ ಮಾಡ್ತೀನಿ ಅಂತ, ನಿಂದಾಗಿಂದ ನಾನು ಮಾಡ್ತೀನಿ ಅಂತ. ಮೊದ್ಲಕ್ಕೆ ಬೀಚ್ ಒಂದು ಬಂದಾವ, ಪಾಪ ಬಾದನ್ ಮ್ಯಾಗ ಬಂದಾವ ಆಕಿನೂ ಅಂತ ಹೋಳಿಗೆ ಯಾರ ಮಾಡೋಮಂತ. ಹಾಂ, ಹೆಂಗಿದ್ರು ತುಳಸಿ ಪೂಜೆನೂ ಅದ, ಮತ್ತು ದೇವ್ರ ರೆಡಿಗೂ ಆಗತ್ತೆ. ಮತ್ತು ಆಕಿನೂ ಬಾದನ್ ಮ್ಯಾಗ ಬಂದಾಳ, ಒಂದಿಟ ಹೋಳಿಗೆ ಅದು ಮಾಡ್ಬಿಡ್ಲ. ಆಯ್ತು ತೋರಿ ಅತ್ತೆ, ಹಂಗಂದ್ರೆ ಅದ್ರೊಳಗೆ ಏನಾದ್ರಿ ಮಾಡ್ತೀನಿ ಅಂತ ತಗೋರಿ, ಹೋಗಿರಿ. ಹ್ಞೂ, ಹೋಗಿ ಬಕೆಟ್ ತುಂಬ ಹೋಗಿ ನೀರು ಹಾಕೊಂಡು ಹೋಗಾಕತ್ತ ಜಳಕಕ್ಕೆ. ತುಂಬ ತೋಡ್ಕೊಡ್ತೀನಿ ಅಂತ ಮಾಡ್ತಿ. ಇಲ್ಲ ಆಗೈತಿ, ನಾ ತೋಡ್ಕೊತೀನಿ ಅಂತ ಹೇಳ್ರಿ. ಮತ್ತೆ ನಾ ಹೋಗಿ ಹಂಗಂದ್ರೆ ಲಗುನ ಜಳಕ ಮಾಡ್ಕೊಂಡು ಬರ್ತೀನಂತ್ರಿ. ಹ್ಞೂ, ಆಯ್ತು ತೋರ್ವ. ಸೊಸಿ ಜಳಕ ಮಾಡಿ ಬಂದೆ, ನಾನು ಹೋಗಿ ಜಳಕ ಮಾಡ್ತೀನಿ ನೋಡ್ರಿ. ಮತ್ತು ಮತ್ತೆ ಅಕ್ಕಿ ಬಂದು ಅಡಿಗೆದು ಮಾಡೋದಾಕ ನಾನು ಹೋಗಿ ಜಳಕ ಮಾಡ್ಕೊಂಡು ಲುಂಗ್ ಪೂಜೆ ಅದೆಲ್ಲ ಮಾಡ್ಕೋಬೇಕು ನೋಡ್ರಿ ಏನ. ಮತ್ತೆ ನೀವು ಹೋಗಿ ನನ್ನ ಹತ್ರ ಜಳಕ ನೀವು ಹೋಗಿ ಜಳಕ ಅದು ಮಾಡಬೇಡಿ, ನಾ ಬ್ಯಾಳಿ ಕುದ್ಯಾಕ ಇಡ್ತೀನಂತ್ರಿ. ಹ್ಞೂ, ಆಯ್ತು ತೋರ್ವ ಹಂಗಂದ್ರೆ. ಬ್ಯಾಳಿ ಹತ್ರ ಕುದಿಯಕತ್ತ ಅಟ್ವಂಟ್ಲೆ ಬಡ ಬಡ ಹಿಟ್ಟೊಂದು ಕಲಸ್ಕೊತೀನಿ ಅಂತ ಹಿಟ್ಟು ಕಲ್ಸ್ಕೊಂಡಿಟ್ಟು ಆಮೇಲೆ ಹೂರ್ಣ ರುಬ್ಕೊಡ್ಲೆ ನಾ ಹಿಟ್ಟೊಂದು ನೆನೆದು ಬಿಡ್ತೈತಿ.
ಅಯ್ಯ, ಏನ್ ಮಾಡಕತ್ತೀಯ ಮಾಲ್ತಿ? ಇವತ್ತಾಕ ಹೋಗಿ ಮಾಡಕತ್ತೀಯವ?
ಇಲ್ಲಿ ಬೇಚಿಗವ ಮತ್ತೆ ಇವತ್ತು ತುಳಸಿ ಪೂಜೆ ಅದ, ಹಂಗಾಗಿ ಅತ್ತೆಯರು ಬ್ಯಾಳಿಗೆ ಹಾಕಿ ಹೋಳಿಗೆ ಮಾಡಂತಂದ್ರೆ ಅದ್ರ ಸಲುವಾಗಿ ಹೋಳಿಗೆ ಮಾಡಾಕತ್ತಿ. ಮತ್ತೆ ನೀನು ಬಂದಿ ಅಲ್ಲ, ಮತ್ತೆ ಬಾದಿಂದ ಬಂದಿ, ಹಂಗಾಗಿ ನಾ ಹೋಳಿಗೆನ ಮಾಡಿರತ್ತಂದು ಹೋಳಿಗೆ ಮಾಡಾಕತ್ತೆ ನೋಡತ್ತೆ.
ಯವ್ವ, ಸುಮ್ಮನೆ ಹೈರಾಣ ಆದ್ರ ನೋಡುವ ಮಾಲ್ತಿ ನನ್ ಸಲುವಾಗಿ. ಮಾಡ್ರಿ, ದೀಪಾವಳಿ ಹಬ್ಬಕ್ಕೆ ಮಾಡಿತ್ತಿಲ್ಲ ಹೋಗಿ, ಮತ್ತೆ ಯಾಕೆ ಮಾಡಕತ್ತಿದ್ರವ?
ಏ, ಅದ್ರೊಳಗೇನು ಹೈರಾಣ ಅದ? ನೀನು ದಿನ ದಿನ ಬರ್ತೀನಿ ನಮ್ಮ ಮನೆಗೆ, ಅಪರೂಪಕ್ಕೆ ಒಮ್ಮೆ ಬರ್ತೀನಿ ನಿಮ್ಮ ಮನೆಗೆ ಬರೋದ, ಅದ್ರ ಸಲುವಾಗಿ ಮಾಡಿರತ್ತಂದು ಮಾಡಿದೇವ, ಅದ್ರೊಳಗೇನದ?
ಮತ್ತೆ ಎಂತ ಮಾಡೆ ನೋ ಮಾಲ್ತಿ, ಎಲ್ಲ ಒಬ್ಬಾಕೆ ಮಾಡಕತ್ತಿ.
ಅಯ್ಯ ಬ್ಯಾಡ ಬೇ ಚಿಗವ, ಸುಮ್ ಕೂತ್ ಮಾತೇನ ಎಲ್ಲ ಮಾಡ್ಕೋತೀನಿ ಅಂತ ಕೆಲಸ.
ಯವ್ವ, ಏನ್ ಕತೆ ಸಾಂಬಾರ್ ಮಗ ಮಾಡಕತ್ತಿದ್ದೆ ಮಾಲ್ತಿ? ಬಾರಿ ಚಲೋ ಮಾಡ್ತಿ ಬಿಡವ ನೀನು ಅಡಿಗೆ.
ಇಲ್ಲ ಬೇ ಚಿಗವ, ನಿನ್ ಕೈ ನಂಗೆ ಆಗೋದಿಲ್ಲ. ನಾ ಏನೂ ಹಾಕೋತಿಲ್ಲ, ಸುಮ್ಮ ಮಸಾಲೆ ಖಾರ ಇರ್ತೈತಿಲ್ಲ, ಮಸಾಲೆ ಖಾರ ಅದಿಟ್ಟ ಹಾಕ್ತೀನಿ ನೋಡು. ಅದ್ರೊಳಗೆ ಎಲ್ಲ ಮಸಾಲೆ ಹಾಕಿರ್ತೀವಿ ಮಾಡಿರ್ತೀವಿ, ಮತ್ತೇನು ಬೇರೆ ಏನೋ ಹಾಕೋತಿಲ್ವ ನಾ ಏನು.
ಅದು ಕರೆ ಬಿಡು. ಸುಡುಗಾಡ ಆ ಪುಡಿ ಈ ಪುಡಿ ಹಾಕುವಲ್ಲಿ ಮಸಾಲೆ ಖಾರದಾಗ ಎಲ್ಲ ಇರ್ತೈತಿ. ಮಸಾಲೆ ಏನ್ ಬೇಕೋ ಎಲ್ಲ ಹಾಕಿ ಕುಡ್ಸಿರ್ತೀವಿ. ಮತ್ ಮ್ಯಾಗ ಒಂದಿಷ್ಟು ಮಸಾಲೆ ಹಾಕೊಂಡ್ ತಿರುಗ್ತಾವ. ಏನೇ ಹೆಚ್ಚ ಹೆಚ್ಚು ಭಾಳ ಆತಂದ್ರ ಹೆಚ್ಚ ಚಲೋ ಆಗಲ್ಲ ಸಾಂಬಾರ್.
ಹ್ಞೂ, ಹೌದು ನೋಡ್ರಿ ಚಿಗವ. ಅಲ್ಲಿ ಹೋಳಿಗೆದಾಗಿಂದ ಒಂದಿಷ್ಟು ಕುರುಡಿಗೆ ಒಂದಿಷ್ಟು ಕರ್ದು ಬಿಡವ. ಹುಡುಗರು ತಿನ್ನಾಕೇನು ತಿನ್ನಾಕೇನು ಅಂತ ಕೇಳ್ತಾವು. ಕುರುಡಿಗೆ ಅದ ಅಡ್ಡಾಡ್ಕೋತ ಕುರುಡಿಗೆ ಸಿಗ್ತಾವ. ಹಾಂ, ಆಯ್ತು ತೋರಿ ಅತ್ತೆ, ಕರಿತೀನಂತ್ರಿ. ಬೀಗ್ತಾರ ಇಲ್ಲೇ ಕೂತೀರನ್ರಿ? ಆಯ್ತು ಆಯ್ತು ತೋರಿ, ಕೂತ್ ಮಾತದು ಹೇಳ್ರಿ ನೀವು. ಮಾತು ಜೊತೆ ಮಾತು ಹೇಳಕತ್ತೀರನ. ನಾ ಒಂದಿಟ ಅಲ್ಲಿ ಸುಮತಿಗೆ ಪೂಜೆ ಮಾಡತ್ತೀರೇನ್ರಿ, ಏನು ಮಾಡ್ಯಾಳ ಪೂಜೆ ಇಲ್ಲ ಅಂತಂದು ಹೋಗಿ ನೋಡ್ಕೊಂಡ್ ಬರ್ತೀನಂತ್ರಿ. ನಾನು ಕರ್ಕೊಂಡು ಎಡೆ ಮಾಡ್ಕೊಂಡ್ ಬಂದ್ ಬಿಡವ. ಹ್ಞೂ, ಆಯ್ತು ತೋರಿ ಅತ್ತಿ, ಪೂಜೆ ಆದಗೋನ ಕರೀರಿ, ಬರ್ತೀನಂತ್ರಿ. ಎಲ್ಲ ಆಗೇ ಬಿಟ್ಟೈತ್ರಿ. ಹೋಳಿಗೆನೂ ಆಗ್ಯದ್ರ ಮತ್ತು ಸಾಂಬಾರು ಆಗ್ಯದ, ಒಂದಿಟ್ಟು ಪಲ್ಯ ಒಂದು ಒಗ್ಗರಣೆ ಹಾಕ್ತೀನಂತ್ರಿ. ಮತ್ತು ಏನು ಚಪಾತಿ ಒಂದಿಷ್ಟು ಮಾಡ್ತೀನಂತ್ರಿ, ಕುರುಡಿ ಒಂದಿಷ್ಟು ಕರಿತೀನಂತ್ರಿ. ಆಯ್ತು ಅಡಿಗೆನೇ ರೀ. ಮತ್ತು ಇದ್ರ ಕಡಿದು ಕಡ್ಲಿಬೇಳೆ ಚಟ್ನಿ ಕುಟ್ಲೇನ್ರಿ?
ಹ್ಞೂ, ಕುಟ್ಟು, ಸ್ವಲ್ಪ ಕುಟ್ಟು, ಯಾರೋ ಬಾ ತಿನ್ನಲ್ಲ ಬಿಡಲ್ಲ ಅದನ್ನ, ಸ್ವಲ್ಪ ಕುಟ್ಟು, ತಿನ್ನೋರು ತಿಂತಾರೆ. ಹ್ಞೂ, ಆಯ್ತು ತೋರಿ ಅತ್ತೀರಿ ಹಂಗಾದ್ರೆ. ಹಾಂ, ಪೂಜೆ ಮಾಡೋದು ಮುಗಿತಿಲ್ಲ ವಾರ ಐತಿ ಇನ್ನ? ಆಯ್ತು ರೀ, ಪೂಜೆ ಎಲ್ಲ ಮುಗ್ದೈತೆ ನೋಡ್ರಿ. ಈಗ ಅಕ್ಕನ ಕರೆದ್ ಬಿಡ್ರಿ, ಎಡಿ ಒಂದು ಹಿಡಿದ್ರೆ ಮುಗ್ದ ಹೋತ್ರಿ. ಹ್ಞೂ, ಆಯ್ತು ತೋರುವ, ಕರಿತೀನಿ ಅಂತ ನಮ್ಮ ಅಕ್ಕನ ಎಡಿ ಮಾಡ್ಕೊಂಬಾ ಅಂತಂದು. ಅಕ್ಕಿಂದು ಎಲ್ಲ ಅಡಿಗೆ ಮುಗ್ದದ. ಹಾಂ, ಏ ಮಾಲ್ತಿ, ಮಾಲ್ತಿ, ಎಲ್ಲ ಪೂಜೆ ಮುಗ್ದೈತವ, ಎಡಿ ಮಾಡ್ಕೊಂಬಾ. ಚಿಗವ, ಅತ್ತೆ ಪೂಜೆ ಆಗೈತೆ ಕರಾಕತ್ತಾರಂತ, ನಡಿ ಪೂಜೆಗೆ ಹೋಗುಮಂತ. ನಮ್ದು ಎಲ್ಲ ಅಡಿಗೆದು ಮುಗೀತು, ಎಡಿನೂ ಆಗೈತಿ, ನಡಿ ಪೂಜೆಗೆ ಹೋಗ್ಬರುಮಂತ.
ಕಿಚ್ಚದ ಬಿಡೋ ಮಾಡ್ತಿ, ಎಲ್ಲ ಕಿಚನ್ಯಾಗ ಇಟ್ಬಿಡು. ಕಟ್ಟಿನ ಸಾಂಬಾರ್ ಒಂದಿಟ ಕಳ ಕಳ ಕುದಿತಂದ್ರ ಸಾಂಬಾರ್ ಒಂದಿಟ್ ಲಗುನ ಹೌಸೋದಿಲ್ಲ, ಮತ್ತೆ ಬಾರಿ ರುಚಿನ ಆಗುತ್ತೆ ಸಾಂಬಾರ್ ಉಣ್ಣಾಕ.
ಹೌದು ಬೇ ಚಿಗವ, ಅದೇ ಸಲುವಾಗಿ ನಾನು ಒಲಿ ಮ್ಯಾಗ ಇಟ್ಟು ನೋಡು. ಕಠಿಣ ಸಾಂಬಾರತ್ತು ಇವತ್ತಿನಕಿಂತ ನಾನು ಮರ್ದಿನ ಉಂಟಲ್ಲ, ಅದು ಭಾರಿ ರುಚಿ ನೋಡ್ಬೇ ಚಿಗವ.
ಹೌದ್ ನೋಡವ ಮಾಡ್ತೀನಿ, ಹೇಳೋದು ಕರೆನೇ ಅದ. ನಡಿಯವ, ಮತ್ತೆ ನೀ ಮತ್ತೆ ಬೈಕೋತ ನಿಂತ ಹಾಕ್ತೀನಿ, ಎಡಿ ಕೊಡು ಮತ್ತೆ ನಡಿ, ಅವ್ರೆಲ್ಲ ಪೂಜೆ ಮುಗ್ದೈತತ್ತ.
ಎಷ್ಟೊತ್ತು ಮಾಡಿದೆ ಮಾಲ್ತಿ, ಏನು ಸುದ್ದಿ ಕಡಿ? ತುಂಬ ಎಡಿ ತುಂಬ, ದೇವ್ರ ಮುಂದೆ ಎಡಿ ಇಡು. ಅಮ್ಮ ತಾಯಿ, ಮುಂದಿನ ವರ್ಷದಲ್ಲೇ ನನ್ನ ಸಣ್ಣ ಮಗುಗೊಂದು ಲಗ್ನ ಆಗ್ಬಿಲ್ಲವ. ನಾಲ್ಕು ಮಂದಿ ಸ್ವಸ್ಥರು ಅದಾರ, ಇನ್ನೊಬ್ಬಾಕಿ ಮುಂದಿನ ವರ್ಷಂತ್ಲೆ ಇನ್ನೊಬ್ಬಾಕಿ ಸೊಸಿ ಬಂದು ಐದು ಮಂದಿ ಸ್ವಸ್ಥರು ಕೂಡಿ ಪೂಜೆ ಮಾಡುವಂಗೆ ಮಾಡುವ ತಾಯಿ.
ಆಗುತ್ತವ್ರಿ ಬೀಗ್ತಾರ, ಮುಂದಿನ ಸಂತ ನಿಮ್ ಸಣ್ಣ ಮಗು ಲಗ್ನ ಆಗುತ್ತವ್ರಿ.
ನಿಮ್ಮ ಬಾಯಿ ಹರ್ಕಿಂದ ಆಗ್ಲಿ ನೋಡ್ರಿ ಬೀಗ್ತಾರೆ ಮುಂದಿನ ಸಂಟ್ಲೆ ಲಗ್ನ ರೀ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರೆಯಕ್ಕೆ ಹೋಗಬೇಡ್ರಿ. ಹಾಗೆ ಈ ವಿಡಿಯೋ ಹೆಂಗಿತ್ತು ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಅಕಸ್ಮಾತ್ ನಿಮ್ಗೆ ವಿಡಿಯೋ ಇಷ್ಟ ಆಗ್ಲಿಕ್ಕಂದ್ರೆ ನಿಮ್ಗೆ ಯಾವ ಥರ ವಿಡಿಯೋ ಬೇಕಂತ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಆ ಥರ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೇವೆ ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ್ರಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ರೀ.